ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಭಾರತ ಸರ್ಕಾರದ ನೋಡಿ Government of India Department of Atomic Energy ಕೊಟ್ಟಿದ್ದಾರೆ, ಬಾಬಾ ಆಟೋಮೆಟಿಕ್ ರಿಸರ್ಚ್ ಸೆಂಟರ್ ಅಂತ. ಇಲ್ಲಿ ಪರಮಾಣು ಸಂಶೋಧನಾ ಕೇಂದ್ರ ಮೈಸೂರಿನಲ್ಲಿ ಚಾಲಕ ಮತ್ತು ಪಂಪ್ ಆಪರೇಟರ್ ಮತ್ತು ಫೈರ್ಮ್ಯಾನ್ ಹುದ್ದೆಗಳು ಖಾಲಿವೆ. ಇಲ್ಲಿ ಅರ್ಜಿ ಕರೆದಿದ್ದಾರೆ. ಟೆಂತ್ ಪ್ಲಸ್ ಟು ಪಾಸ್ ಆಗಿರಬೇಕು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದಾಗಿದೆ. ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರ ಏಳ್ನೂರಿಂದ ಮೂವತ್ತೈದು ಸಾವಿರ ನಾಲ್ಕು ರೂಪಾಯಿ ಪ್ರತಿ ತಿಂಗಳ ಸ್ಯಾಲ್ರಿ ಇದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದು ಅಫಿಷಿಯಲ್ ವೆಬ್ಸೈಟ್ ವೆಬ್ಸೈಟ್ ಆಗಿದೆ. ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಿದ ಕೊನೆ ತನಕ ನೋಡಿ, ಹಾಗೂ ಎಷ್ಟು ಪೋಸ್ಟ್ ಇವೆ, ಯಾರು ಅಪ್ಲೈ ಮಾಡ್ಬೋದು ಹಾಗೂ ಅಪ್ಲೈ ಮಾಡೋ ರೀತಿ ಹೇಗಿದೆ ಅಂತ ಕ್ಲಿಯರಾಗಿ ಹೇಳ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಿ ಎಸ್ ಸಿ ಮಾಹಿತಿ ಹಾಗೂ ಉದ್ಯೋಗ ಮಾಹಿತಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಕಡೆ ಇದನ್ನು ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ?
ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ ಸಿ ಎಸ್ ಸಿ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡಿಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್, ಬನ್ನಿ. ಇದು ಭಾರತ ಸರ್ಕಾರದ ಡಿಪ Government of India Department of Atomic Energy Bhabha Atomic Research ಅಂದರೆ ಮೈಸೂರು ಸಂಶೋಧನಾ ಸಾರಿ ಪರಮಾಣು ಸಂಶೋಧನಾ ಕೇಂದ್ರ ಮೈಸೂರಿನಲ್ಲಿ ಹುದ್ದೆಗಳು ಖಾಲಿವೆ. ಇದ್ರ ಬಗ್ಗೆ ಹೇಳ್ತೀನಿ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇದಕ್ಕಿಂತ ಮುಂಚೆ ಶಾರ್ಟ್ ಆಗಿ ನೋಟಿಫಿಕೇಶನ್ ನೋಡೋಣ. ಇಲ್ಲಿ ನೋಟಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ ಅವರು. ನೋಡಿ, Government of India Bhabha Atomic Research Centre Mysuru ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಡೇಟ್ ಕೂಡ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದಾಗಿದೆ. ಇದು ಒಂಬತ್ತು ಪೇಜ್ ಇದೆ. ಅಪ್ಲಿಕೇಶನ್ ಫಾರ್ಮು ಕೂಡ ಇದೆ. ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ಹಾಗೆ ಇದಕ್ಕಿಂತ ಮುಂಚೆ ಶಾರ್ಟಾಗಿ ನೋಟಿಫಿಕೇಶನ್ ನೋಡೋಣ. ಇಲ್ಲಿ ನೋಡಿ, ಬಿ ಆರ್ ಎ ಸಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೊಂದು, ಚಾಲಕ ಮತ್ತು ಪಂಪ್ ಆಪರೇಟರ್ ಮತ್ತು ಫೈರ್ಮ್ಯಾನ್ ಹುದ್ದೆಗಳು, ಎ ಮತ್ತು ಉಪಾಧಿಕಾರಿ ಬಿ ಹುದ್ದೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಬಿ ಎ ಆರ್ ಸಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೊಂದು, ಖಾಲಿ ಇರುವ ಇಪ್ಪತ್ತು ಹುದ್ದೆ ಇಪ್ಪತ್ತು ಪೋಸ್ಟ್ ಖಾಲಿಗಳನ್ನು ಭರ್ತಿ ಮಾಡಲು ಸರ್ಕಾರಿ ಸಂಸ್ಥೆಯು ಹನ್ನೆರಡನೇ ವಿದ್ಯಾರ್ಥಿಯನ್ನು ಪಿ ಯು ಸಿ ಪಾಸ್ ಅಂತವರು, ಟೆನ್ ಪ್ಲಸ್ ಟು ಪಾಸ್ ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. Driver post cum pump sorry cum pump operator ಮತ್ತು ಫೈರ್ಮ್ಯಾನ್ ಎ ಮತ್ತು ಎಸ್ ಬಿ ಆಫೀಸರ್ ಹುದ್ದೆಗಳು ಅರ್ಜಿಗಳನ್ನು ಆಹ್ವಾನಿಸಲು ಕೊಟ್ಟಿದ್ದಾರೆ. ಬಿ ಎ ಆರ್ ಸಿ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತೊಂದಕ್ಕಾಗಿ ಉದ್ಯೋಗ ಅರ್ಜಿ ಲಗತ್ತಿಸಿ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದು ಮೊದಲು ಸ್ವೀಕರಿಸಲಾಗಿದೆ ಕೊಟ್ಟಿದ್ದಾರೆ.
ಇಲ್ಲಿ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಇಪ್ಪತ್ತು ಪೋಸ್ಟ್ ಇವೆ. ಪ್ರಮುಖ ದಿನಾಂಕ ನೋಡಬೇಕಂದ್ರೆ ಅಧಿಸೂಚನೆ ದಿನಾಂಕ ಬಂದದ್ದು ಇಪ್ಪತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ ಇಪ್ಪತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೊಂದಾಗಿದೆ. ಆಮೇಲೆ ಅರ್ಜಿ ನಮೂನೆಯನ್ನು ಸಲ್ಲಿಸುವ ಕೊನೆಯ ದಿನಾಂಕ ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದಾಗಿದೆ. ಇಲ್ಲಿ ಅರ್ಜಿ ವಯಸ್ಸಿನ ಮಿತಿ ಕೊಟ್ಟಿದ್ದಾರೆ. ಅರ್ಜಿ ಸ್ವೀಕರಿಸುವ ಕೊನೆಯ ದಿನಾಂಕದಂದು ಹದಿನೆಂಟು ವರ್ಷಗಳನ್ನು ಪೂರ್ಣಗೊಳಿಸಿರಬೇಕು. ಆದರೆ ಮೀಸಲಾತಿ ಇಲ್ಲದ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ ನಲವತ್ತು ವರ್ಷ ವರ್ಷದ ಹೆಚ್ಚು ಮತ್ತು ಒ ಬಿ ಸಿ ಅಭ್ಯರ್ಥಿಗಳು ನಲವತ್ತ್ಮೂರು ವರ್ಷ ಮೀರಬಾರದು ಕೊಟ್ಟಿದ್ದಾರೆ. ಇನ್ನು ಉದ್ಯೋಗ ಸ್ಥಳ ಬಂದ್ಬಿಟ್ಟು ಮೈಸೂರು ಮೈಸೂರಿನಲ್ಲಿದೆ. ವಿದ್ಯಾರ್ಹತೆ ಬಂದ್ಬಿಟ್ಟು ಇಲ್ಲಿ ಹೇಳಿದ ನೋಡಿ, ಹುದ್ದೆ ಹೆಸರು ಮತ್ತು ವಿದ್ಯಾರ್ಥಿ ಕೊಟ್ಟಿದ್ದಾರೆ. ಹುದ್ದೆ ಹೆಸರು driver cum pump operator cum fireman ಹುದ್ದೆಗಳು. ನೋಡಿ, H S C ten plus two ವಿಜ್ಞಾನದೊಂದಿಗೆ ರಸಾಯನಶಾಸ್ತ್ರ ಅಥವಾ ಕನಿಷ್ಠ ಐವತ್ತು ಅಂಕಗಳೊಂದಿಗೆ ಸಮಾನ ಪ್ಲಸ್ ಕನಿಷ್ಠ ಒಂದು ವರ್ಷದ ಚಾಲನಾ ಅನುಭವದೊಂದಿಗೆ ಮಾನ್ಯ ಹೆವಿ ವೆಹಿಕಲ್ ಡ್ರೈವಿಂಗ್ ಪರವಾನಗಿ ಪ್ಲಸ್ ಅಗ್ನಿಶಾಮಕ ಸ್ಥಾನ ಸಾಧನಗಳಾದ ಅಗ್ನಿಶಾಮಕ ಸಾಧನಗಳಾದ ರಾಜ್ಯ ಅಗ್ನಿಶಾಮಕ ತರಬೇತಿ ಕೇಂದ್ರಗಳಿಂದ ಕೊಟ್ಟಿದ್ದಾರೆ. ಆಮೇಲೆ ಸಬ್ ಅಧಿಕಾರಿ ಬಿ ಹುದ್ದೆಗಳಿಗೆ H S C plus ten plus two ವಿಜ್ಞಾನದೊಂದಿಗೆ ರಸಾಯನಶಾಸ್ತ್ರ ಅಥವಾ ಕನಿಷ್ಠ ಐವತ್ತು ಅಂಕಗಳೊಂದಿಗೆ ಸಮಾನ ಪ್ಲಸ್ ಕನಿಷ್ಠ ಒಂದು ವರ್ಷ ಚಾಲನೆ ಅನುಭವದೊಂದಿಗೆ ಮಾನ್ಯ heavy like heavy vehicle licence ಅಂತ ಕೊಟ್ಟಿದ್ದಾರೆ. ಅಂದರೆ ಟೆನ್ ಪ್ಲಸ್ ಟು ಪಾಸ್ ಅಂತವರು ಸೈನ್ಸ್ ಮಾಡಿದಂಥ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ಹುದ್ದೆ ವಿವರ ನೋಡ್ಬೇಕಂದ್ರೆ driver cum pump operator driver cum pump operator cum fireman ಈ ಹುದ್ದೆಗಳು ಹದಿನಾರು ಪೋಸ್ಟ್ಗಳಿವೆ. ಸಬ್ ಅಧಿಕಾರಿ ಬಿ ನಾಲ್ಕು ಪೋಸ್ಟು, ಒಟ್ಟು ಹುದ್ದೆಗಳು ಇಪ್ಪತ್ತಿವೆ. ಇನ್ನು ಹುದ್ದೆ ಹೆಸರು ಸ್ಪೇ ಸ್ಪೇಸ್ ಪೇ ಸ್ಕೇಲ್ ಕೊಟ್ಟಿದ್ದಾರೆ. ಡ್ರೈವರ್ ಕಮ್ ಕಮ್ ಪಂಪ್ ಆಪರೇಟರ್ಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ, ಆಮೇಲೆ ಸಬ್ ಅಧಿಕಾರಿ ಬಿಗೆ ಮೂವತ್ತೈದು ಸಾವಿರದ ನಾಲ್ಕು ರೂಪಾಯಿ ಪ್ರತಿ ತಿಂಗಳ ಸ್ಯಾಲ್ರಿ ಇದೆ. ಇನ್ನು ಅರ್ಜಿ ಯಾವ ರೀತಿ ಸಲ್ಲಿಸಬೇಕಂದ್ರೆ ಇದು ಆಫ್ಲೈನ್ ಮುಖಾಂತರ ಅರ್ಜಿಯಾಗಿದೆ. ಅರ್ಹ ಅಭ್ಯರ್ಥಿಗಳು ಅರ್ಜಿಯನ್ನು ನಿಗದಿತ ನಮೂನೆಯಲ್ಲಿ ಕೆಳಗೆ ಲಗತ್ತಿಸಲಾದ ಅಂದರೆ ಆಡಳಿತಾಧಿಕಾರಿ ಮೂರು Bhabha Atomic Research Centre P B number Yawal Mysuru ಕೊಟ್ಟಿದ್ದಾರೆ. Five one five five seven double one three zero ಈ ಅಡ್ರೆಸ್ಗೆ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗತ್ತೆ. ಹಾಗೂ ಇಮೇಲ್ ಕೂಡ ಕೊಟ್ಟಿದ್ದಾರೆ, ಇಮೇಲ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಬಹುದು. ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದಾಗಿದೆ. ಅಷ್ಟರೊಳಗೆ ನೀವು ಅಪ್ಲೈ ಮಾಡ್ಬೋದು. ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ನೀವು ನೋಟಿಫಿಕೇಶನ್ ನೋಡೋಣ ಇವಾಗ. ನೋಡಿ, Government of India Bhabha Atomic Research Centre ಕೊಟ್ಟಿದ್ದಾರೆ. ಡೇಟ್ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದಾಗಿದೆ. ಇಲ್ಲಿ ಪೋಸ್ಟ್ ಕೋಡ್ ಕೊಟ್ಟಿದ್ದಾರೆ ಡಿ ಆರ್ ಒನ್ ಅಂತ. Driver cum pump operator cum fireman ಕೊಟ್ಟಿದ್ದಾರೆ. ನಂಬರ್ ಆಫ್ ಪೋಸ್ಟ್ ಹದಿನಾರು ಇದೆ. You are general ಆರು ಪೋಸ್ಟು, ಒ ಬಿ ಸಿ ಐದು ಪೋಸ್ಟು, ಎಸ್ ಸಿ ಮೂರು, ಎಸ್ ಟಿ ಒಂದು, ಇ ಡಬ್ಲ್ಯೂ ಎಸ್ ಒಂದು ಪೋಸ್ಟ್ ಇದೆ. ಇನ್ನು ಪೇ ಲೆವೆಲ್ ಕೊಟ್ಟಿದ್ದಾರೆ ಇಪ್ಪತ್ತೊಂದು ಸಾವಿರ ಏಳ್ನೂರಿಂದ. ಆಮೇಲೆ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ H S C ten plus two science with chemistry ಅಂದರೆ P U C science pass ಅವರು ಅಪ್ಲೈ ಮಾಡ್ಬೋದಾಗಿದೆ. Equivalent with minimum fifty percent marks plus valid heavy licence, ಅಂದರೆ ಹೆವಿ ಲೈಸೆನ್ಸ್ ಕೂಡ ಇರಬೇಕಾಗುತ್ತೆ ಅವರಿಗೆ. ಆಮೇಲೆ ಇಲ್ಲಿ ಫಿಸಿಕಲ್ ಕೊಟ್ಟಿದ್ದಾರೆ. Height one sixty five centimetre ಇರಬೇಕು, ವೇಟ್ ಫಿಫ್ಟಿ ಕೆ ಜಿ ಇರಬೇಕು, ಚೆಸ್ಟ್ ಎಂಬತ್ತೊಂದರಿಂದ ಎಂಬತ್ತಾರು ಇರಬೇಕು, vision six six by six ಇರಬೇಕು ಕೊಟ್ಟಿದ್ದಾರೆ. ಏಜ್ ಲಿಮಿಟ್ ಕೂಡ ಕೊಟ್ಟಿದ್ದಾರೆ, ಹದಿನೆಂಟರಿಂದ ಇಪ್ಪತ್ತೇಳು ಇರಬೇಕು. S C S O B C S C T ಅವರಿಗೆ ವಯೋಮಿತಿ ಸಡಿಲಿಕೆ ಇದೆ. ಆಮೇಲೆ ಸೆಲೆಕ್ಷನ್ ಮೆಥಡ್ ಕೊಟ್ಟಿದ್ದಾರೆ. ಇಲ್ಲಿ ಟೆಸ್ಟ್ ಇರ್ತವೆ, ಟೆಸ್ಟ್ ಒನ್ನು ಟೆಸ್ಟ್ ಟೈಮಿಂಗ್ ಕೊಟ್ಟು ಕೊಟ್ಟಿದ್ದಾರೆ. ಹಂಡ್ರೆಡ್ ಮೀಟರ್ ರನ್ನಿಂಗ್ ಇರುತ್ತೆ ಇಪ್ಪತ್ತೈದು second, laying four length hose fifty metres length ಮೂರು minutes, climbing extension ladder ten metres length two minutes ಇರುತ್ತೆ. ಇವೆಲ್ಲ ಫಿಸಿಕಲ್ ಟೆಸ್ಟ್ ಇರ್ತವೆ. ಆಮೇಲೆ ಈ ಕಡೆ ನೋಟ್ ಕೊಟ್ಟು ಕೊಟ್ಟಿದ್ದಾರೆ, ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ನೀವು ಸರಿಯಾಗಿ ತೆಗೆದು ನೋಡ್ಕೋಬೋದು. ಆಮೇಲೆ ನೇಚರ್ ಆಫ್ ಡ್ಯೂಟಿ ಕೊಟ್ಟಿದ್ದಾರೆ. ಆಮೇಲೆ ಪೋಸ್ಟ್ ಕೋಡ್ ಟು ಅಂತ ಇದೆ, ಡಿ ಆರ್ ಟು ಅಂತಿದೆ, ಸಬ್ ಆಫೀಸರು ನಾಲ್ಕು ಪೋಸ್ಟ್ ಇದೆ. ಇದು ನೋಡ್ಕೊಳ್ಳಿ ಸರಿಯಾಗಿ ಒಂದ್ಸಾರಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ. ಇದು ಕೂಡ ಟೆಸ್ಟ್ ಇರುತ್ತೆ, ಟೈಮಿಂಗ್ ಕೂಡ ಕೊಟ್ಟಿದ್ದಾರೆ, ಫಿಸಿಕಲ್ ಟೆಸ್ಟ್ ಇರುತ್ತೆ. ಆಮೇಲೆ ಜನರಲ್ ಇನ್ಸ್ಟ್ರಕ್ಷನ್ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಸ್ವಲ್ಪ ಸರಿಯಾಗಿ ಓದ್ಕೊಳ್ಳೋದನ್ನು ಯಾರು ಅಪ್ಲೈ ಮಾಡಬೇಕು ಅನ್ನೋ ಕ್ಲಿಯರ್ ಕೊಟ್ಟಿದ್ದಾರೆ. ಇಲ್ಲಿ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ, W W dot R E C T S dot B A R C G O V dot in ಅಂತೇಳಿ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇದೆ, ಡೌನ್ಲೋಡ್ ಮಾಡ್ಕೊಂಡು ಫಾರ್ಮ್ ಫಿಲಪ್ ಮಾಡಿ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೋದಾಗಿದೆ. ಇಲ್ಲಿ ಕೊಟ್ಟಿದ್ದಾರೆ how to apply ಅಂತ. Application will be accepted offline only and should submitted the ಪರ್ಪಣಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇದೆ, ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೇರವಾಗಿ ಡೌನ್ಲೋಡ್ ಮಾಡ್ಕೊಂಡು ಫಾರ್ಮ್ ಫಿಲಪ್ ಮಾಡಿ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೋದು ನಾವು, ಓಕೆನಾ. ಇವಾಗ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ಇದೆ ನೋಡೋಣ. ಇಲ್ಲಿ ಕೆಲವು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ಸರಿ ಓದ್ಕೊಳ್ಳಿ. ಇಲ್ಲಿ ಅಡ್ರೆಸ್ ಇದೆ ನೋಡಿ, ಇದು ಅಡ್ರೆಸ್ನ ಹಾಕಬೇಕಾಗತ್ತೆ. Application for the post of ಯಾವ ಪೋಸ್ಟ್ ಅಂತ ಪೋಸ್ಟ್ ಬರೋದು, ಪೋಸ್ಟ್ ಕೋಡ್ ಹಾಕಿ against administrate B A R C Mysuru zero two two zero two one ಅಂತಿದೆ. ಲಾಸ್ಟ್ ಡೇಟು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದಾಗಿದೆ. ಇಲ್ಲಿ ಕೆಲವು ಕಂಡೀಷನ್ ಕೊಟ್ಟಿದ್ದಾರೆ, ಅದನ್ನು ಸರಿಯಾಗಿ ಓದ್ಕೊಳ್ಳಿ. ಇಲ್ಲಿ ಮೇಲ್ I D ಕೂಡ ಕೊಟ್ಟಿದ್ದಾರೆ, ಈ ಮೇಲ್ I D ಕೂಡ ನಾವು ಅಪ್ಲೈ ಮಾಡ್ಬೋದಾಗಿದೆ. ಇಮೇಲ್ಗೆ ನಿಮ್ಮ ಇಮೇಲಿಂದ ಎಲ್ಲ ಡಾಕ್ಯುಮೆಂಟ್ಸ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಇದಕ್ಕೆ ನಿಮ್ಮ ಬೈ ಬೈ ಮೇಲ್ ಮುಖಾಂತರ ಅಪ್ಲೈ ಮಾಡ್ಬೋದು. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇದೆ ನೋಡಿ, ಅಪ್ಲಿಕೇಶನ್ ಫಾರ್ಮ್ ಸಹ ಕೊಟ್ಟಿದ್ದಾರೆ. ಇದರ ಫಾರ್ಮ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತಗೊಂಡು ಫಾರ್ಮ್ ಫಿಲ್ಅಪ್ ಮಾಡಿ ಬೈ ಪೋಸ್ಟ್ ಮುಖಾಂತರ ಕಳಿಸಬಹುದಾಗಿದೆ. ಸ್ವಲ್ಪ ಸರಿಯಾಗಿ ಓದ್ಕೊಳ್ಳಿ ಫಾರ್ಮ್ ಯಾವ ರೀತಿ ಇದೆ ಅಂತೇಳಿ. ಇದರ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೇರವಾಗಿ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಮಾಡಿ, ಓಕೆನಾ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲವನ್ನು ಫಿಲ್ಅಪ್ ಮಾಡಬೇಕಾಗುತ್ತೆ, ಸುಮಾರು ಮೂರ್ನಾಲ್ಕು ಪೇಜ್ ಇದೆ ಇದು, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಮಾಡಿ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.